Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ನಿಲ್ ನೋಡಿರ್ತೀರಾ. ತಮ್ನಿಲ್ ನೋಡಿದ್ಮೇಲೆ ನೀವು ಕ್ಲಿಕ್ ಮಾಡೇ ಮಾಡಿರ್ತೀರಾ ಅಲ್ವಾ? ಕ್ಲಿಕ್ ಮಾಡಿದ್ಮೇಲೆ ಯಾವ ಒಂದು ಟಾಪಿಕ್ ಅಂತ ಅನ್ನೋದು ನಿಮಗೆ ಗೊತ್ತಾಗೇ ಗೊತ್ತಾಗಿರುತ್ತೆ ಅಲ್ವಾ? ಹೌದು ಫ್ರೆಂಡ್ಸ್, ಇವತ್ತೊಂದು ದಿನ ಶನಿವಾರ ಅಲ್ವಾ? ಇವತ್ತೊಂದು ದಿನ ಶನಿವಾರ ನೀವು ಸಾಯಂಕಾಲ ಅಂದರೆ ಸಂಜೆ ಗೋಧೂಳಿಯ ಸಮಯದಲ್ಲಿ ಒಂದು 5:30ರಿಂದ ಒಂದು 9, 9:30 ಒಳಗಡೆ ಇದೊಂದು ಚಿಕ್ಕ ತಂತ್ರ ಪರಿಹಾರನ ಮಾಡಿ. ಅದು ಯಾವ ತಂತ್ರ ಪರಿಹಾರ ಅಂತಂದರೆ, ಹಾಂ ಫ್ರೆಂಡ್ಸ್, ಆ ಒಂದು ತಂತ್ರ ಪರಿಹಾರ ಯಾವುದು ಅಂತಂದರೆ ನೋಡಿ, ನಾನು ನಿಮಗೆ ಇಲ್ಲಿ ಸಕ್ಕರೆನ ತೋರಿಸ್ತಾ ಇದ್ದೀನಿ. ಸಕ್ಕರೆ ಅಂತ ಅನ್ನೋದು ಪ್ರತಿಯೊಬ್ಬರ ಅಡುಗೆ ಮನೇಲೂ ಸಹ ಇದ್ದೇ ಇರುತ್ತೆ ಅಲ್ವಾ? ಹೌದು ಫ್ರೆಂಡ್ಸ್, ಸಕ್ಕರೆನೇ ಇಲ್ಲದೆ ಇರುವಂತಹ ಅಡುಗೆ ಮನೆ ಯಾರ ಮನೇಲಾರು ಇದೆಯಾ? ಖಂಡಿತ ಇಲ್ಲ. ಪ್ರತಿಯೊಬ್ಬರ ಮನೇಲೂ ಸಕ್ಕರೆ ಅಂತ ಅನ್ನೋದು ಇದ್ದೇ ಇರುತ್ತೆ. ಸಕ್ಕರೆನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಪರಿಗಣಿಸ್ತೀವಿ ಅಲ್ವಾ? ಮಾತೆ ಮಹಾಲಕ್ಷ್ಮಿನ ನಾವು ಅಟ್ರಾಕ್ಷನ್ ಮಾಡ್ಕೋಬೇಕು ಅಂತಂದರೆ ಕೆಲವೊಂದು ನೈವೇದ್ಯತೆಗಳನ್ನು ಅಂದರೆ ನೈವೇದ್ಯಗಳನ್ನು ಸಹ ನಾವು ಮಾಡಿ ನಾವು ಮಾತೆ ಮಹಾಲಕ್ಷ್ಮಿನ ಅಟ್ರಾಕ್ಷನ್ ಮಾಡ್ಕೋಬೋದು. ಆ ನೈವೇದ್ಯಗಳಿಗೆ ಸಿಹಿಯಾಗಿ ನಾವು ಯಾವ ಪದಾರ್ಥನ ಬಳಸ್ತೀವಿ ಹೇಳಿ? ಸಕ್ಕರೆನ ಬಳಸೇ ಬಳಸ್ತೀವಿ ಅಲ್ವಾ? ಸಕ್ಕರೆ ಆಗಿರ್ಬೋದು, ತುಪ್ಪ ಆಗಿರ್ಬೋದು, ದ್ರಾಕ್ಷಿ ಗೋಡಂಬಿ ಆಗಿರ್ಬೋದು, ಇದಿಷ್ಟೂ ಸಹ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕವಾದಂಥ ವಸ್ತುಗಳು. ಹಾಗಾಗಿ ಇವತ್ತೊಂದಿನ ನಾವು ಸಕ್ಕರೆಯ ಒಂದು ಈ ಸಕ್ಕರೆನ ಬಳಸ್ಕೊಂಡು ಈ ಸಕ್ಕರೆಯ ಡಬ್ಬದಲ್ಲಿ ಒಂದು ಚಿಕ್ಕದಾದಂಥ ಒಂದು ವಸ್ತುವನ್ನು ಇಡೋದ್ರಿಂದ ಲಕ್ಷ ಅಲ್ಲ ಕೋಟಿ ಸಾಲ ಇದ್ರೂ ಸಹ ನೀವು ಒಂದು ರೂಪಾಯಿನೂ ಸಹ ಸಾಲದ ಇಲ್ಲ ಅಂದರೆ ಸಾಲ ಇಲ್ಲದೇ ಇರೋ ರೀತಿಯಲ್ಲಿ ನೀವು ಸಂಪೂರ್ಣವಾಗಿ ಸಾಲದ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ಸಾಲದ ಸಮಸ್ಯೆಯಿಂದ ನಿಮಗೆ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಸಾಲದ ಸಮಸ್ಯೆಯಿಂದ ಯಾರು ಬಳಲ್ತಾ ಇರ್ತಾರೋ ಅಂಥವರಿಗೆ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ತಂತ್ರ ಪರಿಹಾರ ಇದು ಅಂತಲೇ ಹೇಳ್ಬೋದು. ಈ ಒಂದು ರೆಮಿಡಿನ ನೀವು ಬಳಸ್ಕೊಂಡು ನಿಮ್ಮಲ್ಲಿರುವಂತಹ ಸಾಲನ ನೀವು ತುಂಬ ಸುಲಭವಾಗಿ ಬಗೆಹರಿಸ್ಕೊಳ್ಳಿ. ಹಾಗಾದರೆ ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಇದೇ ಫಸ್ಟ್ ಟೈಮ್ ನಿಮ್ಮ ಚಾನಲ್ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತು ತಂದಿರುವಂತಹ ಈ ಒಂದು ರೆಮಿಡಿ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥದ್ದು. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಪ್ರತಿಯೊಬ್ಬರು ಸಹ ಈ ಒಂದು ರೆಮಿಡಿನ ಮಾಡಿಕೊಂಡು ಸಾಲದ ಒಂದು ಒಲೆಯಿಂದ ಹೊರಗಡೆ ಬನ್ನಿ ಅಂತ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ಸಕ್ಕರೆನ ಬಳಸ್ಕೊಂಡು ಯಾವ ರೀತಿ ಒಂದು ಚಿಕ್ಕ ತಂತ್ರ ಪರಿಹಾರನ ಇವತ್ತಿನ ದಿನ ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ಅಂದರೆ 5:30ರಿಂದ 9:30 ಒಳಗಡೆ ಈ ಚಿಕ್ಕದಾದಂತಹ ಅಂದರೆ ಸಕ್ಕರೆಯ ಡಬ್ಬದಲ್ಲಿ ಯಾವ ವಸ್ತುವನ್ನು ಬಚ್ಚಿಡೋದ್ರಿಂದ ನಾವು ಸಾಲ ಅನ್ನೋದು ಸೋಲಕ್ಕೆ ಸಮಾನ ಅಲ್ವಾ? ಈ ಸಾಲದವರಿಂದ ಯಾವ ರೀತಿ ಹೊರಗಡೆ ಬರೋದು ಅಂತ ನನ್ನ ಒಂದು ಚಿಕ್ಕ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಈ ಚಿಕ್ಕದಾದಂಥ ಒಂದು ರೆಮಿಡಿನ ನಿಮಗೆ ತೋರಿಸ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಸಾಲ ಅಂತ ಅನ್ನೋದು ಶೋಲಕ್ಕೆ ಸಮಾನ ಅಂತ ಹೇಳ್ಬೋದು.
ಪ್ರತಿಯೊಬ್ಬರಿಗೂ ಸಹ ಒಂದಲ್ಲ ಒಂದು ರೀತಿಯಾದಂಥ ಸಾಲ ಇದ್ದೇ ಇರುತ್ತೆ. ಶ್ರೀಮಂತರಿಗೆ ಅವರದೇ ಆದಂಥ ಸಾಲ ಇರುತ್ತೆ, ಇನ್ನು ಬಡವರಿಗೆ ಅವರದೇ ಆದಂಥ ಸಣ್ಣ ಪುಟ್ಟ ಸಾಲಗಳಿರುತ್ತೆ. ಹಾಗಾಗಿ ಪ್ರತಿಯೊಬ್ಬರೂ ಸಹ ಸಾಲ ಅಂತ ಅನ್ನೋದು ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಸಾಲದ ಸಮಸ್ಯೆಯಿಂದ ನಾವು ಹೊರಗಡೆ ಬರಬೇಕು ಅಂತಂದರೆ ಇವತ್ತು ನಾನು ಹೇಳ್ಕೊಡುವಂತಹ ಇದೊಂದು ಚಿಕ್ಕ ತಂತ್ರ ಪರಿಹಾರನ ಮಾಡ್ಕೊಳ್ಳಿ. ಮಾಡ್ಕೊಳ್ಳೋದ್ರಿಂದ ನೀವು ಸಕಲ ಸಂಕಷ್ಟದಿಂದನೂ ಸಹ ನಿಮಗೆ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಸರ್ವ ದೋಷಗಳಿದ್ರೂ ಸಹ, ಸರ್ವ ಸಮಸ್ಯೆಗಳಿದ್ರೂ ಸಹ ಸಂಪೂರ್ಣವಾಗಿ ಅದರಿಂದ ನೀವು ಹೊರಗಡೆ ಬರ್ಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈಗ ಸಾಮಾನ್ಯವಾಗಿ ನಮ್ಮ ಮಹಿಳೆಯರಾಗಿರ್ಬೋದು, ಇಲ್ಲ ನಮ್ಮ ಪುರುಷರಾಗಿರ್ಬೋದು, ಸಾಮಾನ್ಯವಾಗಿ ಇವಾಗ ಸಾಲನ ನಾವು ಮಾಡೇ ಮಾಡಿರ್ತೀವಿ. ನಾವು ಯಾಕೆ ಸಾಲ ಮಾಡ್ತೀವಿ ಹೇಳಿ? ನಮಗೆ ನಾವು ತಗೊಳ್ಳುವಂತಹ ಒಂದು ತೆಗೆದುಕೊಳ್ಳುವಂತಹ ಒಂದು ಸ್ಯಾಲ್ರಿ ಅಮೌಂಟು ಕಡಿಮೆ ಆಗಿದ್ದಾಗ ಮಾತ್ರ ನಾವು ಸಾಲದ ಒಂದು ಮೊರೆ ಹೋಗ್ತೀವಿ ಅಲ್ವಾ? ಅಂದರೆ ನಾವು ಸಾಲನ ನಾವು ತೆಗೆದುಕೊಳ್ಳುವಂತಹ ಒಂದು ಫ್ರೆಂಡ್ಸ್, ನಾವು ತೆಗೆದುಕೊಳ್ಳುವಂತಹ ಒಂದು ಸ್ಯಾಲ್ರಿ ಅಮೌಂಟ್ ನಮಗೆ ಕಡಿಮೆ ಇದ್ದಾಗ ಮತ್ತು ಆ ಸ್ಯಾಲ್ರಿ ಅಮೌಂಟು ನಾವು ಎಲ್ಲದಕ್ಕೂ ಸಹ ನಾವು ಬಳಸ್ಕೊಂಡು ಕೈಯಲ್ಲಿ ಒಂದು ರೂಪಾಯಿನೂ ಸಹ ನಮಗೆ ಉಳಿದೇ ಇರುವಂತಹ ಸಮಯದಲ್ಲಾಗಿರ್ಬೋದು, ಆ ಒಂದು ಸಂದರ್ಭದಲ್ಲಿ ನಾವು ಸಾಲದ ಮೊರೆ ಹೋಗೇ ಹೋಗ್ತೀವಿ. ಸಾಲ ಮಾಡದೇ ನಾವು ಜೀವನ ನಡೆಸೋಕ್ಕೆ ಸಾಧ್ಯನೇ ಇಲ್ಲ ಅಂತಲೂ ಸಹ ನಾವು ಹೇಳ್ಬೋದು ಅಲ್ವಾ? ಹಾಗಾಗಿ ಪ್ರತಿಯೊಬ್ಬರು ಸಹ ಒಂದು ಕೈ ಸಾಲ ಆಗಿರ್ಬೋದು, ಇಲ್ಲ ಅಕ್ಕಪಕ್ಕದ ಹತ್ರ ಒಂದು ನಾವು ಸಣ್ಣ ಪುಟ್ಟ ಸಾಲಗಳನ್ನ ಮಾಡ್ಕೊಂಡಿರೋದಾಗಿರ್ಬೋದು, ಇಲ್ಲ ಮನೆ ಕಟ್ಟೋದಕ್ಕೋಸ್ಕರ ಸಾಲ ಮಾಡ್ಕೊಂಡಿರೋದಾಗಿರ್ಬೋದು, ವಾಹನ ಖರೀದಿ ಮಾಡ್ಕೊಳ್ಳೋದಕ್ಕೆ ಸಾಲ ಮಾಡ್ಕೊಂಡಿರ್ಬೋದಾಗಿರ್ಬೋದು, ಇಲ್ಲ ಒಡವೆಗಳನ್ನ ತೆಗೆದುಕೊಳ್ಳೋಕ್ಕಾದ್ರೂ ಸಹ ನಾವು ಸಾಲ ಮಾಡ್ಕೊಂಡು ಇರುವಂಥದ್ದಾಗಿರ್ಬೋದು. ಈ ರೀತಿ ನಾವು ಹಲವಾರು ಬಗೆಯ ಸಾಲಗಳನ್ನ ನಾವು ಮಾಡ್ಕೊಂಡೇ ಮಾಡ್ಕೊಂಡಿರ್ತೀವಿ. ಅಂದರೆ ನಮ್ಮ ಆಸೆನ, ಅಂದರೆ ಐಷಾರಾಮಿ ಜೀವನ ಮಾಡೋದಕ್ಕೋಸ್ಕರ, ಇಲ್ಲ ಮನೆಯಲ್ಲಿರುವಂತಹ ಎಲೆಕ್ಟ್ರಾನಿಕ್ ವಸ್ತುಗಳನ್ನ ತೆಗೆದುಕೊಳ್ಳೋಕ್ಕೋಸ್ಕರನಾಗಿರ್ಬೋದು, ಇಲ್ಲ ಮನೆಯಲ್ಲಿ ಯಾವುದಾದ್ರೂ ಒಂದು ಏನಾದ್ರು ತೆಗೆದುಕೊಳ್ಬೇಕು, ಇಲ್ಲ ಒಂದು ನಾವು ಸಾಲ ನಾವು ಆಸೆ ಪಟ್ಟಿದ್ದನ್ನು ನಾವು ಪಡ್ಕೊಳ್ಳೋಕ್ಕಾಗಿರ್ಬೋದಾಗಿರ್ಬೋದು. ಈ ರೀತಿ ನಾವು ಹಲವಾರು ಜನ ಸಾಲನ ಮಾಡ್ಕೊಂಡೇ ಮಾಡ್ಕೊಂಡಿರ್ತಾರೆ ಅಲ್ವಾ? ಈ ಒಂದು ಸಾಲದ ಸಮಸ್ಯೆಯಿಂದ ನಾವು ಹೊರಗಡೆ ಬರಬೇಕು ಅಂತಂದರೆ ಈ ಒಂದು ನಾನು ತೋರಿಸ್ತಾ ಇರುವಂಥ ಒಂದು ಚಿಕ್ಕ ತಂತ್ರ ಪರಿಹಾರನ ನೀವು ಇವತ್ತೊಂದು ದಿನ ಗೋಧೂಳಿಯ ಸಮಯದಲ್ಲಿ ಮಾಡ್ಕೊಳ್ಳಿ. ಖಂಡಿತವಾಗಿ ಹೇಳ್ತೀನಿ ಫ್ರೆಂಡ್ಸ್, ಯಾರು ಇವತ್ತು ದಿನ ಸಕ್ಕರೆಯ ಒಂದು ಬಾಕ್ಸ್ನಲ್ಲಿ ನೀವು ನಾನು ತೋರಿಸುವಂಥ ಇದೊಂದು ವಸ್ತುವನ್ನು ನೀವು ಬಚ್ಚಿಡ್ತಾರೋ ಅಂತ್ಯವರಿಗೆ ಖಂಡಿತ ಹೇಳ್ತೀನಿ, 1 ರೂಪಾಯಿ ಸಾಲನೂ ಸಹ ನೀವು ಇಲ್ದೇನೆ ಸಾಲದ ಒಂದು ಹೊರೆಯಿಂದ ನೀವು ಹೊರಗಡೆ ಬರ್ತೀರಾ ಅಂತಲೇ ಹೇಳ್ಬೋದು. ಅಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಹಾಗಾದರೆ ಇವತ್ತು ನಾನು ತೋರಿಸ್ತಾ ಇರುವಂತಹ ಈ ಒಂದು ರೆಮಿಡಿನ ನೀವು ಮಾಡ್ಕೊಂಡು ನೋಡಿ. ಖಂಡಿತವಾಗಿಯೂ ಹೇಳ್ತೀನಿ ಫ್ರೆಂಡ್ಸ್, ಆ ಒಂದು ಸಾಲದ ಸಮಸ್ಯೆಯಿಂದ ಹೊರಗಡೆ ಬರೋದ್ರ ಜೊತೆಗೆ ನೀವು ಇವತ್ತೊಂದು ದಿನ ಶನಿವಾರ ಅಲ್ವಾ, ಶನಿ ಮಹಾತ್ಮನನ್ನು ನೆನೆದು, ಶಿವನನ್ನು ನೆನೆದು ಮತ್ತು ಮಾತೆ ಮಹಾಲಕ್ಷ್ಮಿ ವಿಷ್ಣುವನ್ನು ಸಹ ನೆನೆದು ಇವತ್ತೊಂದು ದಿನ ನೀವು ಒಂದು ಸಾಲನ ಮಾಡ್ಕೊಳ್ಳಿ. ಈ ಒಂದು ತಂತ್ರ ಪರಿಹಾರನ ಮಾಡ್ಕೊಳ್ಳಿ. ಮಾಡ್ಕೊಳ್ಳೋದ್ರಿಂದ ನಿಮಗೆ ಲಕ್ಷ ಅಲ್ಲ ಕೋಟಿ ಸಾಲದ ಒಂದು ಸಮಸ್ಯೆ ಇದ್ರೂ ನೀವು ಹೊರಗಡೆ ಬರ್ತೀರಾ. ಜೊತೆಗೆ ಸರ್ವ ಸಮಸ್ಯೆಗಳಿಂದಲೂ ಸಹ ನೀವು ಹೊರಗಡೆ ಬರ್ತೀರಾ, ಮತ್ತು ಸರ್ವ ದೋಷಗಳಿದ್ರೂ ಸಹ ನೀವು ಹೊರಗಡೆ ಬರ್ತೀರಾ ಅಂತಲೇ ಹೇಳ್ಬೋದು. ಹಾಗಾದರೆ ಯಾವ ರೀತಿ ಈ ಒಂದು ಚಿಕ್ಕ ರೆಮಿಡಿನ ಮಾಡ್ಕೊಳ್ಳೋದು ಅಂತ ಅನ್ನೋದನ್ನ ನಾನೀಗ ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ.
ಹಾಂ ಫ್ರೆಂಡ್ಸ್, ನೋಡಿ, ಇಲ್ಲ ಯಾವುದೋ ಒಂದು ಅಡಚಣೆ ನಡೆದೋಗ್ಬಿಟ್ಟಿರುತ್ತೆ, ಅಂದರೆ ಅಪಘಾತವಾಗುವಂಥದ್ದಾಗಿರ್ಬೋದು, ಇಲ್ಲ ಯಾವುದೋ ಒಂದು ಸಮಸ್ಯೆ, ಅನಾರೋಗ್ಯದ ಸಮಸ್ಯೆ ಇನ್ನೇ ನಮಗೆ ಕಾಡ್ತಾ ಇರುವಂಥದ್ದಾಗಿರ್ಬೋದು, ಇಲ್ಲ ಏನೋ ಒಂದು ಕಾಡ್ತಾ ಇರುವಂಥದ್ದಾಗಿರ್ಬೋದು, ಇಲ್ಲ ಸಾಲ ಇರುವಂಥದ್ದಾಗಿರ್ಬೋದು. ಹೀಗೆ ನಾವು ಸಾಲದ ಸಮಸ್ಯೆಯಿಂದ ಹೇಗೆ ಹೊರಬರೋದು ಅಂತ ನಾವು ಒದ್ದಾಡ್ತಾನೇ ಇರ್ತಾರೆ, ಎಷ್ಟೋ ಜನ ಒದ್ದಾಡ್ತಾ ಇರ್ತಾರೆ ಅಲ್ವಾ. ಈ ಒಂದು ಪರಿಹಾರನ ಈ ದಿನ ನೀವು ಮಾಡ್ಕೊಳ್ಳಿ. ಮಾಡ್ಕೊಂಡ್ರಿ ಅಂತ ಅಂದ್ರೇ ಸಾಕು ಫ್ರೆಂಡ್ಸ್, ಖಂಡಿತವಾಗಿ ಹೇಳ್ತೀನಿ, ನಿಮ್ಮ ಸರ್ವ ಸಮಸ್ಯೆಗಳು ಸರ್ವ ದೋಷಗಳಿದ್ರೂ ಸಹ ನೀವು ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಈ ದಿನ ನೀವು ನೋಡಿ, ಈ ದಿನ ನೀವು ಮಾಡ್ಕೊಳ್ಳಬೇಕಾದದ್ದು ಇಷ್ಟೇ ಫ್ರೆಂಡ್ಸ್. ನೋಡಿ, ಸಕ್ಕರೆನ ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಸಕ್ಕರೆಯಿಂದ ಮಾಡ್ಕೊಳ್ಳುವಂತಹ ಒಂದು ಪರಿಹಾರ ಫ್ರೆಂಡ್ಸ್. ಈ ದಿನ ಸಕ್ಕರೆಯಲ್ಲಿ ಪ್ರತಿಯೊಬ್ಬರು ಮನೆಯಲ್ಲೂ ಸಕ್ಕರೆ ಅನ್ನೋದು ಇದ್ದೇ ಇರುತ್ತೆ. ಮನೆಯಲ್ಲಿ ಇರುವಂತಹ ಸಕ್ಕರೆಯಿಂದಲೇ ಮಾಡ್ಕೊಳ್ಳಿ, ಅಂದರೆ ಮನೇಲೇ ಇರುವಂಥ ಸಕ್ಕರೆಯಿಂದಲೇ ನೀವು ಮಾಡ್ಕೊಳ್ಳಿ. ಇದಕ್ಕೆ ಅಂತಲೇ ಸಪ್ರೇಟಾಗಿ ನೀವು ಅಂಗಡಿಗೆ ಹೋಗಿ ಸಕ್ಕರೆ ತೆಗೆದುಕೊಳ್ಳುವಂಥ ಅವಶ್ಯಕತೆ ಏನಿಲ್ಲ. ಈ ಸಕ್ಕರೆಯ ಡಬ್ಬದಲ್ಲಿ ನಾನು ನೋಡಿದ ನಿಮಗೆ ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, 11 ರೂಪಾಯಿ, 11 ರೂಪಾಯಿ ನಾಣ್ಯನ ನೀವು ಇಲ್ಲಿ ಹಾಕಬೇಕಾಗುತ್ತೆ. ಅಂದರೆ ನೀವು 11 ರೂಪಾಯಿನಾರು ಹಾಕ್ಬೋದು, ಇಲ್ಲ 21 ರೂಪಾಯಿನಾದರೂ ಹಾಕ್ಬೋದು. ನೋಡಿ, ನಾನಿಲ್ಲಿ ನಿಮಗೆ 21 ರೂಪಾಯಿ ನಾಣ್ಯನ ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, 21 ರೂಪಾಯಿ ನಾಣ್ಯನ ನಾನು ನಿಮಗೆ 21 ರೂಪಾಯಿನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಬೇಕಾದ್ರೆ ನಿಮ್ಮ ಹತ್ರ ದುಡ್ಡಿದೆ ಅಂತಂದರೆ 501 ರೂಪಾಯಿ, 101 ರೂಪಾಯಿ, ಇಲ್ಲ 1001 ರೂಪಾಯಿನೂ ಸಹ ನೀವು ಈ ರೀತಿಯಾಗಿಯೇ ಹಾಕ್ಬಹುದು. ಯಾರಿಗಾದರೂ ನಾವು ಕಾಣಿಕೆ ಕೊಡುವುದಾಗಲಿ, ಇಲ್ಲ ಹರಕೆ ಕಟ್ಟುವುದಾಗಲಿ 1 ರೂಪಾಯಿನ ಸೇರಿಸಿ ನಾವು ಹಾಕ್ತೀವಿ. ಯಾಕೆ ಹೇಳಿ? ಇದು ಸಿದ್ಧಿಯ ಸಂಖ್ಯೆ. ಅಂದರೆ 1 ರೂಪಾಯಿ ಅಂತ ಅನ್ನೋದು ನೋಡಿ, ನಾನು ಇಲ್ಲಿ ನಿಮ್ಗೆ 1 ರೂಪಾಯಿ ತೋರಿಸ್ತಾ ಇದ್ದೀನಲ್ವಾ, ಈ 1 ರೂಪಾಯಿ ನಾವು ಸೇರಿಸಿ ಏನಕ್ಕೆ ಹಾಕ್ತೀವಿ ಅಂತಂದರೆ, ಈ 1 ರೂಪಾಯಿ ಅಂತ ಅನ್ನೋದು ಸಿದ್ಧಿಯ ಸಂಕೇತ. ಅಂದರೆ ನಮ್ಮ ಮನೆಯಲ್ಲಿ ಸಂಪತ್ತು ವೃದ್ಧಿಸಲಿ, ನಮ್ಮಲ್ಲಿ ಹೆಚ್ಚಾಗಲಿ ಅನ್ನೋದಕ್ಕೋಸ್ಕರ ನಾವು 1 ರೂಪಾಯಿನ ಹೆಚ್ಚಾಗಿ ನಾವು ಇದ್ರ ಜೊತೆಗೆ ಸೇರಿಸಿ ಹಾಕ್ತೀವಿ. ಹಾಗಾಗಿ ನಾವಿಲ್ಲಿ 21 ರೂಪಾಯಿನ ನಾನಿಲ್ಲಿ ಸಕ್ಕರೆಯ ಬಾಕ್ಸ್ನಲ್ಲಿ ಹಾಕ್ತಾ ಇದ್ದೀನಿ. ಹಾಂ ಫ್ರೆಂಡ್ಸ್, ಇವತ್ತಿನ ದಿನ ಸಾಯಂಕಾಲ ನೀವು ಮನೆಯಲ್ಲಿ ನಿಮ್ಮ ಮನೆ ದೇವರಾಗಿರ್ಬೋದು, ಇಲ್ಲ ಲಕ್ಷ್ಮಿ ಮತ್ತು ವಿಷ್ಣುವನ್ನಾಗಿರ್ಬೋದು, ಇಲ್ಲ ಶನಿ ಮಹಾತ್ಮನ ದೇವರಾಗಿರ್ಬೋದು. ಅಂದರೆ ಇವತ್ತು ಶನಿವಾರ ಅಲ್ವಾ, ಹಾಗಾಗಿ ನಾವು ಆದಷ್ಟು ಇವತ್ತು ಶನಿ ಮಹಾತ್ಮನನ್ನು ನೆನಬೇಕಾಗುತ್ತೆ. ಶನಿ ಮಹಾತ್ಮನ ಒಂದು ಅನುಗ್ರಹವಾಗಬೇಕು, ಶಿವನ ಅನುಗ್ರಹವಾಗಬೇಕು, ನೀವು ಮಾಡುವ ಎಲ್ಲ ಕೆಲಸಗಳಲ್ಲೂ ಸಹ ನಮಗೆ ಸಿದ್ಧಿಸಬೇಕು, ಆಮೇಲೆ ಎಲ್ಲ ಕೆಲಸದ್ದು ನಮಗೆ ನೆರವೇರಬೇಕು ಅಂತ ಸಕ್ಕರೆಯಿಂದ ಮಾಡ್ಕೊಳ್ಳುವಂಥ ಇದೊಂದು ಪರಿಹಾರ ಅಂತ ಈ ಪ್ರಕಾರದಲ್ಲಿ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ಇವತ್ತು ನೀನು ಯಥಾ ಪ್ರಕಾರವಾಗಿ ಮನೆಯಲ್ಲಿ ಪೂಜೆ ಪುರಸ್ಕಾರ ಮಾಡಿಕೊಂಡು ನಿಮ್ಮ ಮನೆಯ ಮುಂಬಾಗಿಲಿನಲ್ಲಿ ನೀವು ಹೊಸ್ತಿಲಿಗೆ ನೀವು ಅರಿಶಿನ ಕುಂಕುಮ ಹೂಗಳಿಂದ ಕಂಗೊಳಿಸುವಂತೆ ರಂಗೋಲಿಗಳನ್ನು ಬಿಟ್ಟು ಸಹ ನೀವು ಮನೆಯಲ್ಲಿ ಧೂಪ ದೀಪಗಳನ್ನು ಹಚ್ಚಿ ಧೂಪ ದೀಪಗಳನ್ನು ಸಹ ಹಾಕಿ ನಂತರ ನೀವು ನೋಡಿ ಈ ರೀತಿ ಇರುವಂತಹ ಒಂದು ಸಕ್ಕರೆನ ನೀವು ತೆಗೆದುಕೊಳ್ಳಿ. ಅಂದರೆ ಈ ರೀತಿ ಒಂದು ಬಟ್ಲಲ್ಲಿ ಸಕ್ಕರೆನ ತೆಗೆದುಕೊಳ್ಳಿ. ಈ ಸಕ್ಕರೆನ ನೀವು ಎಷ್ಟು ಬೇಕಾದರೂ ತೆಗೆದುಕೊಳ್ಬೋದು. ನೋಡಿ, ನಾನಿಲ್ಲಿ ನಿಮಗೆ 21 ರೂಪಾಯಿನ ಸಹ ನಿಮಗೆ ತೋರಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ನೀವು ಇನ್ನೂ ಒಂದು ಅಂದರೆ 21 ರೂಪಾಯಿ, ಅಂದರೆ 11 ರೂಪಾಯಿನಾದ್ರು ತೆಗೆದುಕೊಳ್ಳಿ, 21 ರೂಪಾಯಿನಾದ್ರು ತೆಗೆದುಕೊಳ್ಳಿ, ಇಲ್ಲ 105, 501, 1001, ಈ ರೀತಿ ಒಂದು ಒಂದು ಅಂತಂದರೆ 1 ರೂಪಾಯಿ ಹೆಚ್ಚಾಗಿ ನೀವು ತೆಗೆದುಕೊಳ್ಬೇಕಾಗುತ್ತೆ. ತೆಗೆದುಕೊಂಡು ನೀವು ಶನಿಮಾತ್ಮನನ್ನು ನೆನೆಯಿರಿ. ಅಂದರೆ ನಿಮ್ಮ ಕೈಯಲ್ಲಿ ನೋಡಿ ಇಷ್ಟನ್ನು ಇಟ್ಕೊಳ್ಳಿ, ಇಷ್ಟನ್ನು ಈ ರೀತಿ ಇಟ್ಕೊಂಡು ನೀವು ನಿಮ್ಮ ಮನೆಯ ಫೋಟೋದ ಮುಂದೆ ಕೂತ್ಕೊಳ್ಳಿ. ಕೂತ್ಕೊಂಡು ನೆನೆಯಿರಿ, ಶಿವನನ್ನು ನೆನೆಯಿರಿ, ಶಿವನನ್ನು ನೆನೆಯಿರಿ. ಮತ್ತು ಇವತ್ತು ಆಂಜನೇಯನಲ್ವಾ, ಆಂಜನೇಯನ ವಾರನೂ ಇದೆ, ಆಂಜನೇಯನ ನೆನೆಯಿರಿ. ಮತ್ತು ಶನಿಮಾತ್ಮನನ್ನು ಸಹ ನಿಮಗೆ ನೆನ್ಕೊಂಡು ನೀವು ಲಕ್ಷ್ಮೀ ವೆಂಕಟೇಶ್ವರನ ನೆನ್ಕೊಂಡು ಶನೀಶ್ವರನ ಅನುಗ್ರಹಕ್ಕಾಗಿ ಶನಿದೇವನನ್ನು ನೆನೆದು ಈ ಶನಿ ಬಾಧೆ ನಿವಾರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಈ ಒಂದು ತಂತ್ರ ಪರಿಹಾರನ ಮಾಡ್ಕೋತಾ ಇದ್ದೀನಿ ಅಂತ ಹೇಳಿ ನೀವು ಮಾಡ್ಕೋಬೇಕಾಗುತ್ತೆ. ಜೊತೆಗೆ ನೀವು ಇದಕ್ಕೆ ಒಂದು ನೋಡಿ ಬಿಳಿ ಬಣ್ಣದ ಒಂದು ಬಟ್ಟೆಯನ್ನು ತೆಗೆದುಕೊಳ್ಳಿ. ನೋಡಿ, ನಾನು ನಿಮಗಿಲ್ಲಿ ಒಂದು ಹಳದಿ ಬಣ್ಣದ ಬಟ್ಟೆಯನ್ನು ತೆಗೆದುಕೊಳ್ಬೋದು, ಇಲ್ಲ ಬಿಳಿ ಬಣ್ಣದ ಬಟ್ಟೆಯನ್ನು ಬೇಕಾದ್ರೆ ನೀವು ತೆಗೆದುಕೊಳ್ಬೋದು. ಅಂದರೆ ನೀವು ಇಲ್ಲಿ ನೋಡಿ ಸಕ್ಕರೆನ ನೀವು ಒಂದು ಗ್ಲಾಸ್ ಅಷ್ಟನ್ನು ಆದ್ರೂ ಒಂದು ಚಿಕ್ಕದಾದಂಥ ಕಾಫಿ ಕುಡಿಯುವಂಥ ಗ್ಲಾಸ್ ಇರುತ್ತಲ್ವ, ಆ ಗ್ಲಾಸ್ ಅಷ್ಟಾದರೂ ತೆಗೆದುಕೊಳ್ಳಿ. ಇಲ್ಲ ನೀವು ಒಂದು 2 ಗ್ಲಾಸ್ ಆದರೂ ತೆಗೆದುಕೊಳ್ಬೋದು, ಇಲ್ಲ 3 ಗ್ಲಾಸ್ ಆದ್ರೂ ನೀವು ಸಕ್ಕರೆನ ತೆಗೆದುಕೊಳ್ಬೋದು. ಅಂದರೆ ನಿಮ್ಗೆ ಎಷ್ಟು ಬೇಕು ಸಕ್ಕರೆ ಅಷ್ಟನ್ನು ನೀವು ತೆಗೆದುಕೊಳ್ಬೋದು. ತೆಗೆದುಕೊಂಡು ನೋಡಿ ಒಂದು ಹಳದಿ ಬಣ್ಣದ ಬಟ್ಟೆನ ತೆಗೆದುಕೊಳ್ಳಿ, ಇಲ್ಲ ಅಂದರೆ ಬಿಳಿ ಬಣ್ಣದ ಬಟ್ಟೆ ಇದೆ ಅಂದರೆ ನೀವು ಬಿಳಿ ಬಣ್ಣದ ಬಟ್ಟೆಯನ್ನು ಬೇಕಾದ್ರೆ ನೀವು ತೆಗೆದುಕೊಳ್ಬೋದು. ಬಿಳಿ ಬಣ್ಣದ ಬಟ್ಟೆನ ನೀವು ತೆಗೆದುಕೊಂಡೆ ಅದಕ್ಕೆ ಸ್ವಲ್ಪ ಅರಿಶಿನವನ್ನು ಲೇಪನ ಮಾಡ್ಕೊಳ್ಳಿ. ಲೇಪನ ಮಾಡಿಕೊಂಡು ನೀವು ಇದರ ಒಳಗಡೆ ನೋಡಿ ಈ ಒಂದು ಬಟ್ಟೆ ಇರುತ್ತಲ್ವ, ಇದ್ರ ಒಳಗಡೆ ನೀವು ಸಕ್ಕರೆನ ನೀವು ಈ ರೀತಿ ಹಾಕಬೇಕಾಗುತ್ತೆ. ನೋಡಿ, ನಾನಿಲ್ಲಿ ನಿಮಗೆ ತೋರ್ಸೋದಕ್ಕೋಸ್ಕರ ನೋಡಿ ನಾನಿಲ್ಲಿ ನಿಮ್ಗೆ ಇಷ್ಟು ಸಕ್ಕರೆನ ನಾನಿಲ್ಲಿ ಹಾಕ್ತಾಯಿದ್ದೀನಿ. ನೋಡಿ, ಇದಕ್ಕೆ ಸಕ್ಕರೆ ಇಷ್ಟೇ ಅಳತೆ ತಗೋಬೇಕು ಅಂತ ಏನಿಲ್ಲ. ನೋಡಿ, ನಾನಿಲ್ಲಿ ಸಕ್ಕರೆನ ಇಷ್ಟು ತೆಗೆದುಕೊಂಡಿದ್ದೀನಲ್ವಾ, ಇದಕ್ಕೆ ನಾನು ನೋಡಿ 11 ಅಂದರೆ ಸಾರಿ 11ಅಲ್ಲ 21 ರೂಪಾಯಿನ ನಾವು ಇಲ್ಲಿ ಸೇರಿಸ್ತಾ ಇದ್ದೀವಿ. ಇದನ್ನು ನೀವು ಈ ರೀತಿ ಇಡಬೇಕಾಗುತ್ತೆ. ಅಂದರೆ ನಿಮ್ಮ ಮನೆ ದೇವರ ಮುಂದೆ ಈ ರೀತಿ ಇಡಿ. ಇಟ್ಟು ನೀವು ಇದಕ್ಕೆ ಸ್ವಲ್ಪ ಅಕ್ಷತೆಯನ್ನು ಹಾಕಿ, ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಾಕಿ, ಒಂದು ಕೆಂಪು ಬಣ್ಣದ ಹೂವನ್ನು ಸಹ ನೀವು ಇದಕ್ಕೆ ನೋಡಿ ಕೆಂಪು ಬಣ್ಣದ ಹೂವನ್ನು ಸಹ ಇದಕ್ಕೆ ಹಾಕಿ ಅರ್ಪಿಸಿ ಇದಕ್ಕೆ ಧೂಪ ದೀಪಗಳನ್ನು ಸಹ ತೋರಿಸಿ ನಂತರ ನೀವು ಏನು ಮಾಡಬೇಕು ಅಂತಂದರೆ ನೀವು ಫ್ರೆಂಡ್ಸ್ ನೋಡಿ ಈ ರೀತಿ ನೀವು ಇದಕ್ಕೆ ಅರಿಶಿನ ಕುಂಕುಮ ಹೂವು ಎಲ್ಲವನ್ನು ಹಾಕಿ ಸಹ ನಿಮ್ಮ ಮನೆಯ ಫೋಟೋದ ಮುಂದೆ ಇಡಿ. ಇಟ್ಟು ನೀವು ಈ ಒಂದು ಇದನ್ನು ನೀವು ಯಾವ ಕಾರ್ಯನ ಮಾಡ್ತಾಯಿದ್ದೀನಿ, ಯಾವ ಕಾರ್ಯ ಈಡೇರಬೇಕು, ಯಾವ ಕೆಲಸ ಆಗಬೇಕು ಅನ್ನೋದಕ್ಕೋಸ್ಕರ ನೀವು ಮಾಡ್ತಾಯಿದ್ದೀನಿ ಅಂತ ಅನ್ನೋದನ್ನ ನೀವು ಈ ರೀತಿ ಇಟ್ಟು ನೀವು ಇದ್ರ ಮೇಲೆ ಕೇಳ್ಕೊಳ್ಬೇಕಾಗುತ್ತೆ. ಅಂದರೆ ಸಾಲದ ಬಾಧೆಗಾಗಿರ್ಬೋದು, ಸಾಲದ ಸಮಸ್ಯೆ ನಿವಾರಣೆ ಆಗಬೇಕು ಅನ್ನೋದಾಗಿರ್ಬೋದು, ಇಲ್ಲ ಯಾವುದೇ ಒಂದು ಸಾಲ ಆಗಬಾರ್ದು, ಸಾಲ ಸಂಪೂರ್ಣವಾಗಿ ತೀರಬೇಕು ಅಂತ ಲಕ್ಷ್ಮಿಯ ಅನುಗ್ರಹವಾಗಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಸಕ್ಕರೆಯ ಡಬ್ಬದಲ್ಲಿ ಇದನ್ನ ಹಾಕ್ಬಿಡಿ. ನೋಡಿ ಈ ರೀತಿ ಮಾಡಿಕೊಂಡು ನೀವು ಎಲ್ಲವನ್ನು ಕೇಳ್ಕೊಳ್ಳಿ. ಅಂದರೆ ನಿಮ್ಗೆ ಯಾವ ಸಾಲದ ಸಮಸ್ಯೆ ದೂರ ಆಗಬೇಕು, ಸಾಲದ ಸಮಸ್ಯೆ ಬರಬಾರ್ದು ಅಂತ ಎಲ್ಲವನ್ನು ಕೇಳಿಕೊಂಡು ನೀವು ಲಕ್ಷ್ಮಿಯ ಅನುಗ್ರಹ ನಮ್ಗೆ ಆಗಬೇಕು ಅಂತ ಹೇಳಿ ನೋಡಿ ಈ ರೀತಿ ಅಂದರೆ ತೆಗೆದುಕೊಳ್ಳಿ. ತೆಗೆದುಕೊಂಡು ಹಾಂ ಫ್ರೆಂಡ್ಸ್, ನೋಡಿ ಈ ರೀತಿ ಒಂದು ಗಂಟನ್ನಾಗಿ ಕಟ್ಟಿ. ಅಂದರೆ ಫಸ್ಟು ನೀವು ಸಂಕಲ್ಪ ಮಾಡಿಕೊಂಡು ನಿಮ್ಗೆ ಯಾವ ಕೆಲಸ ಆಗಬೇಕು ಏನಾಗಬೇಕು ಅಂತ ಕೇಳಿಕೊಂಡು ಈ ರೀತಿ ಒಂದು ಗಂಟನ್ನಾಗಿ ಕಟ್ಟಿ ಇದನ್ನು ನೀವು ಸಕ್ಕರೆಯ, ಅಂದರೆ ಇವತ್ತೊಂದು ದಿನ ನೀವು ಸಕ್ಕರೆಯ ಒಂದು ಬಾಕ್ಸ್ನಲ್ಲಿ ಈ ಒಂದು ನೀವು ಗಂಟನ್ನ ಈ ರೀತಿ ನೀವು ಬಚ್ಚಿಡಬೇಕಾಗುತ್ತೆ. ನೋಡಿ, ಇದು ಸಕ್ಕರೆ ಬಾಕ್ಸ್ ಅಂತಂದರೆ ಇದನ್ನ ಸೈಡಲ್ಲಿ ನೀವು ಈ ರೀತಿ ಬಚ್ಚಿಡಿ. ಈ ರೀತಿ ನೀವು ಬಚ್ಚಿಟ್ಟು ನಂತರ ಇದ್ರ ಮೇಲ್ಗಡೆ ನೀವು ಈ ಒಂದು ಸಕ್ಕರೆಯನ್ನು ನೀವು ಅಂದರೆ ಉಳಿದಂಥ ಸಕ್ಕರೆನ ನೀವು ಹಾಕೋಬೋದು, ಇಲ್ಲ ಸೈಡಲ್ಲೇ ಬೇಕಾದ್ರೆ ನೀವು ಈ ರೀತಿ ಸಕ್ಕರೆನ ಹಾಕೋಬೋದು. ನೋಡಿ, ಈ ರೀತಿ ನೀವು ಮಾಡ್ಕೊಳ್ಳಿ. ಈ ಸಕ್ಕರೆ ಇದ್ರ ಜೊತೆಗೆ ಅಂದರೆ ನೋಡಿ ಈ ರೀತಿ ಹಾಕ್ಕೊಳ್ಳಿ. ನಂತರ ನೀವು ಇದನ್ನ ಏನು ಮಾಡಬೇಕು ಅಂತಂದರೆ ಅದ್ರ ಮಾರನೆಯ ದಿನ ಅಂದರೆ ಬೆಳಿಗ್ಗೆ, ಅಂದರೆ ನಾಳೆ ಅಂದರೆ ನಾಳೆ ಬೆಳಿಗ್ಗೆ, ಇವತ್ತೆಲ್ಲ ನೈಟು ಇದು ಸಕ್ಕರೆಯ ಬಾಕ್ಸ್ನಲ್ಲೇ ಇರಬೇಕಾಗುತ್ತೆ. ಬಾಕ್ಸ್ನಲ್ಲೇ ಇದ್ದು ನಾಳೆ ಬೆಳಿಗ್ಗೆ ನೀವು ಏನು ಮಾಡಬೇಕು ಅಂತಂದರೆ ಶನಿಮಾತ್ಮನ ಅನುಗ್ರಹಕ್ಕಾಗಿ ಶನಿ ದೇವಾಲಯಕ್ಕೆ ನೀವು ಹೋಗಬೇಕಾಗುತ್ತೆ ಫ್ರೆಂಡ್ಸ್. ಹೋಗಿ ನೀವು 9 ಪ್ರದಕ್ಷಿಣೆಯನ್ನು ಹಾಕಿ ಮತ್ತು ನಿಮ್ಮಲ್ಲಿರುವಂತಹ ದಾರಿದ್ರ್ಯ ದೋಷಗಳು ನಿವಾರಣೆ ಮಾಡಿ ಅಂತ ನೀವು ಕೇಳ್ಕೊಳ್ಳಿ. ಅಂದರೆ ನಮ್ಮಲ್ಲಿರುವಂಥ ದಾರಿದ್ರ್ಯ ದೋಷಗಳನ್ನ ನಿವಾರಣೆ ಮಾಡಿ ಅಂತ ನೀವು ಕೇಳ್ಕೊಳ್ಳಿ. ಕೇಳಿಕೊಂಡು ಮತ್ತು ಶನಿಮಾತ್ಮನಿಗೆ ಅರಳೆಣ್ಣೆಯಿಂದ ನೀವು ದೀಪಾರಾಧನೆ ಮಾಡಿ. ಈ ಅರಳೆಣ್ಣೆಯಿಂದ ನೀವು ದೀಪಾರಾಧನೆ ಮಾಡೋದ್ರಿಂದ ನಿಮಗೆ ಶನಿ ದೋಷ ಏನಾದ್ರು ಇದ್ದರೆ ನಿವಾರಣೆ ಆಗುತ್ತೆ, ಜಾತಕ ದೋಷ ಇದ್ದರೆ ನಿವಾರಣೆ ಆಗುತ್ತೆ, ಸರ್ವ ಸಮಸ್ಯೆಗಳಿಂದನೂ ಸಹ ನಿಮಗೆ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನೋಡಿ ಈ ರೀತಿ ಮಾಡಿ ನಂತರ ನೀವು ಮಾಡಿಕೊಂಡು ನಂತರ ನೋಡಿ ಇದು ಕಟ್ಟಿರ್ತೀರಲ್ವ, ಈ ಒಂದು ಇದನ್ನು ನೀವು ತೆಗೀರಿ. ತೆಗೆದು ನೀವು ಅಂದರೆ ಇದ್ರ ಜೊತೆಗೆ ನೀವು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಒಂದು 2 ಬಾಳೆ, 2, 4 ಇಲ್ಲ 5 ಬಾಳೆಹಣ್ಣ ತೆಗೆದುಕೊಳ್ಳಿ. ತೆಗೆದುಕೊಂಡು ಹೋಗಿ ನೀವು ಏನು ಮಾಡಬೇಕು ಅಂತಂದರೆ ಈ ಸಕ್ಕರೆ ಇರುತ್ತಲ್ವ, ಸಕ್ಕರೆಗೆ ಬಾಳೆಹಣ್ಣ ಮಿಕ್ಸ್ ಮಾಡಿ ನೀವು ದೇವಾಲಯಕ್ಕೆ ಹೋದಿ ಬಂದ ಮೇಲಾದ್ರೂ ಪರವಾಗಿಲ್ಲ, ಹೋಗ್ಬೇಕಾದ್ರೂ ಪರವಾಗಿಲ್ಲ, ಸಕ್ಕರೆ ಮತ್ತು ಬಾಳೆಹಣ್ಣು ಎರಡನ್ನೂ ಸಹ ಮಿಕ್ಸ್ ಮಾಡಿ ನಿಮ್ಮ ಮನೆ ಹತ್ರ ಇರುವಂತಹ ಹಸುವಿಗೆ ನೀವು ತಿನ್ನಿಸ್ಬೇಕಾಗುತ್ತೆ. ಮತ್ತು ಇದ್ರ ಒಳಗಡೆ ಇರುವಂತಹ ನಾನು 21 ರೂಪಾಯಿನ ಇಲ್ಲಿ ಹಾಕಿದ್ದೀನಲ್ವ, ಆ ಒಂದು 21 ರೂಪಾಯಿನ ನೀವು ಶನಿಮಾತ್ಮನ ಉಂಡಿಗಾಗಿರ್ಬೋದು, ಇಲ್ಲ ಲಕ್ಷ್ಮಿಯ ಉಂಡಿಗಾಗಿರ್ಬೋದು, ಇಲ್ಲ ಶಿವನ ಉಂಡಿಗಾಗಿರ್ಬೋದು, ಈ 3 ದೇವಸ್ಥಾನದಲ್ಲಿ ಯಾವ ದೇವಸ್ಥಾನಕ್ಕಾದರೂ ಉಂಡಿಗೆ ನೀವು ಹಾಕ್ಬಹುದು. 3 ದೇವಸ್ಥಾನದಲ್ಲಿ ಇರುವಂತಹ ಯಾವುದೇ ಒಂದು ದೇವಸ್ಥಾನದ ಉಂಡಿಗಾದ್ರೂ ಹಾಕಿ ನೀವು ಆದಷ್ಟು ಪೂಜೆ ಪುರಸ್ಕಾರಗಳನ್ನ ಮಾಡಿಸ್ಕೊಂಡು ನೀವು ನಂತರ ನಿಮ್ಮ ಮನೆಗೆ ಹಿಂತಿರುಗಿ ಬನ್ನಿ. ಆದರೆ ಬರುವಾಗ ಹಿಂದಕ್ಕೆ ತಿರುಗಿ ನೋಡೋಕ್ಕೆ ಹೋಗಬಾರ್ದು. ಈ ಒಂದು ಕಾರ್ಯ ಮಾಡಿದ ನಂತರ ನೀವು ಪೂಜೆ ಪುರಸ್ಕಾರಗಳು ಮಾಡಿಸಿ ನೀವು ಬರುವಂಥ ಸಮಯದಲ್ಲಿ ಮತ್ತೆ ಹಿಂದಕ್ಕೆ ತಿರುಗಿ ನೋಡುವಂಥದ್ದಾಗಿರ್ಬೋದು, ಇಲ್ಲ ಏನಾದ್ರು ಬಿದ್ದೋಗಿದೆ, ಏನೋ ಬಿದ್ದಿದೆ ಅಂತ ಎತ್ಕೊಂಡು ತಿರುಗಿ ನೋಡುವಂಥದ್ದಾಗಿರ್ಬೋದು, ಈ ರೀತಿಯೆಲ್ಲ ಮಾಡೋಕ್ಕೆ ಹೋಗಬೇಡಿ. ಈ ರೀತಿ ಮಾಡಿದರೆ ನಿಮಗೆ ಬಂದಿರುವಂಥ ಕಷ್ಟಗಳು ಸಹ ದೂರವಾಗುತ್ತೆ, ಅಷ್ಟು ಐಶ್ವರ್ಯ ಭೋಗ ಭಾಗ್ಯಗಳು ಸಹ ಲಭಿಸುತ್ತೆ ಅಂತಲೇ ಹೇಳ್ಬೋದು. ಅದೃಷ್ಟವೇ ನಿಮಗೆ ಹುಡುಕಿ ಬರುತ್ತೆ. 4 ದಿಕ್ಕುಗಳಿಂದನೂ ಹಣ ಬರುವಂತಹ ಒಂದು ಯೋಗಕಾರಕವಾದಂತಹ ಒಂದು ಯೋಗಕಾರಕವಾದಂತಹ ಧನ ಪ್ರಾಪ್ತಿ ಯೋಗ ತಂದು ಕೊಡುವಂತಹ ಒಂದು ಟಿಪ್ಸ್ ಇದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಷ್ಟು ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥ ಒಂದು ಟಿಪ್ಸು ಇವತ್ತಿನ ದಿನ ನೀವು ಅದು ಇವತ್ತಿನ ದಿನ ಅದು ಅಲ್ಲದೆ ನಾವು ಲಕ್ಷ ಅಲ್ಲ ಕೋಟಿ ಸಾಲ ಇದ್ರೂ ಸಹ ನಾವು ತೀರಿಸ್ಕೋಬೋದು ಅಂತಂದರೆ ಇವತ್ತಿನ ದಿನ ಶನಿವಾರ ಇದೆ ಅಲ್ವಾ, ಶನಿವಾರ ದಿನ ನೀವು ಈ ಒಂದು ಚಿಕ್ಕ ತಂತ್ರ ಪರಿಹಾರನ ಮಾಡ್ಕೊಳ್ಳಿ.
ಲಕ್ಷ ಅಲ್ಲ ಕೋಟಿ ಸಾಲ ಇದ್ರೂ ಸಹ ನೀವು ಮಾಡುವಂತಹ ಇವತ್ತು ಒಂದೇ ಒಂದು ದಿನದ ಈ ಒಂದು ರೆಮಿಡಿಯಿಂದಲೇ ನೀವು ಸಂಪೂರ್ಣವಾಗಿ ಸಾಲದಿಂದ ಮುಕ್ತಿ ಸಿಗುತ್ತೆ ನಿಮಗೆ ಅಂತಲೇ ಹೇಳ್ಬೋದು. ಸಾಲ ಬಾಧೆಯಿಂದ ಹೊರಗಡೆ ಬರ್ತೀರಾ ಅಂತಲೇ ಹೇಳ್ಬೋದು. ಅಂತಹ ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ಟಿಪ್ಸ್ ಇದು ಅಂತಲೇ ಹೇಳ್ಬೋದು. ಸಕ್ಕರೆಯಿಂದ ಮಾಡ್ಕೊಳ್ಳುವಂತಹ ಟಿಪ್ಸು 100ಗೆ 105% ರಿಸಲ್ಟ್ ಕೊಡುತ್ತೆ. ಹಾಗಾಗಿ ಇದರಲ್ಲಿ ಬರೀ ಸಾಲದ ಸಮಸ್ಯೆ ಒಂದೇ ಬಗೆಹರೋದಲ್ಲ ಫ್ರೆಂಡ್ಸ್. ಅಂದರೆ ದುಡ್ದಂಥ ದುಡ್ಡು ಕೈಯಲ್ಲಿ ಉಳಿತಾ ಇಲ್ಲ ಅನ್ನೋದಾಗಿರ್ಬೋದು, ಗಂಡ ಹೆಂಡತಿಯ ನಡುವೆ ಮನಸ್ತಾಪಗಳಾಗಿರ್ಬೋದು, ಇಲ್ಲ ಕೊಟ್ಟ ಹಣ ಬರ್ತಾ ಇಲ್ಲ ಅಂತ ಅನ್ನೋದಾಗಿರ್ಬೋದು, ಇಲ್ಲ ಸಾಲದ ಸಮಸ್ಯೆಯಿಂದ ಬಳಲ್ತಾ ಇರುವಂಥದ್ದಾಗಿರ್ಬೋದು, ಇಲ್ಲ ಮಕ್ಕಳು ಫೀಸ್ ಕಟ್ಟೋಕ್ಕಾಗದೆ ಒದ್ದಾಡ್ತಾ ಇರುವಂಥದ್ದಾಗಿರ್ಬೋದು. ಈ ರೀತಿ ಹಲವಾರು ಸಮಸ್ಯೆಗಳು ಪ್ರತಿನಿತ್ಯದ ಜೀವನದಲ್ಲಿ ಕಾಡ್ತಾನೇ ಇರುತ್ತೆ. ಇಂತಹ ಸಮಸ್ಯೆಗಳನ್ನ ನೀವು ಇವತ್ತು ನಾನು ತೋರಿಸ್ತಾ ಇರುವಂತಹ ಈ ಒಂದು ಸಕ್ಕರೆಯ ಒಂದು ಡಬ್ಬ ಅಂದರೆ ಬಾಕ್ಸಲ್ಲಿ ಈ ಒಂದು ಚಿಕ್ಕ ವಸ್ತುವನ್ನು ನೀವು ಬಚ್ಚಿಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮಲ್ಲಿರುವಂತಹ ಸಕಲ ದೋಷಗಳಾಗಿರ್ಬೋದು, ಸಕಲ ಸಮಸ್ಯೆಗಳಾಗಿರ್ಬೋದು, ಸರ್ವ ರೋಗಗಳಿಂದಲೂ ಸಹ ನೀವು ಹೊರಗಡೆ ಬರ್ತೀರಾ ಅಂತಲೇ ಹೇಳ್ಬೋದು. ಅಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿರುತ್ತೆ ಪ್ಲೀಸ್ ಒಂದು ಲೈಕ್ ಕೊಡಿ. ನೀವು ಲೈಕ್ ಕೊಡುವಂತಹ ಒಂದೇ ಒಂದು ಲೈಕಿಂದನೇ ಮತ್ತು ನೀವು ಶೇರ್ ಮಾಡುವಂತಹ ಒಂದು ಶೇರಿಂದಲೇ ನಮ್ಮ ಚಾನಲ್ಲು ಓಡೋಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು. ಹಾಗಾಗಿ ಪ್ರತಿಯೊಬ್ಬರು ನಮ್ಮ ಒಂದು ವಿಡಿಯೋಗೆ ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಸಹ ಇದನ್ನ ಶೇರ್ ಮಾಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಫಸ್ಟ್ ಟೈಮ್ ನೋಡ್ತಾ ಇದ್ದೀವಿ ಅನ್ನೋದಾದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಇದನ್ನ ನೋಡೋದ್ರಿಂದ ನೀವು ಖಂಡಿತ ಹೇಳ್ತೀನಿ 100ಗೆ 105% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಖಂಡಿತ ನೀವು ಸರ್ವ ಸಮಸ್ಯೆಯಿಂದನೂ ಸಹ, ಸರ್ವ ಸಾಲದ ಸಮಸ್ಯೆಯಿಂದನೂ, ಸರ್ವ ದೋಷದಿಂದನೂ ನಿಮಗೆ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿರುತ್ತೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಪ್ರತಿಯೊಬ್ಬರಿಗೂ ಸಹ ಒಳ್ಳೆಯದಾಗಲಿ. ನಾವು ಒಬ್ರಿಗೆ ಒಳ್ಳೇದು ಬಯಸಿದ್ರೆ ಬೇರೆಯವ್ರು ನಮಗೆ ಒಳ್ಳೇದು ಬಯಸ್ದೇವರು ಪರವಾಗಿಲ್ಲ, ಅಲ್ಲೇ ಮೇಲೆ ಇರುವಂತಹ ಭಗವಂತ ನಮಗೆ ಒಳ್ಳೇದು ಮಾಡ್ತಾನೆ ಅಲ್ವಾ. ಹಾಗಾಗಿ ಪ್ರತಿಯೊಬ್ಬರಿಗೂ ಸಹ ಒಳ್ಳೇದಾಗಲಿ, ನಮಗೂ ಸಹ ಒಳ್ಳೇದಾಗಲಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೇ ರೀತಿ ಇರುವಂತಹ ನಿಮಗೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಮತ್ತೆ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್, ನಮ್ಮ ಒಂದು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಹೊಸಬ್ರು ನೋಡ್ತಾ ಇದ್ದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಇದೇ ರೀತಿ ಇರುವಂತಹ ನೀವೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.